ಹಾಸನ ಜಿಲ್ಲೆಯ ರಾಜಕಾರಣ ಎಕ್ಸ್ಪೆಷಲಿ ನಾನು ಧೈರ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ನಮ್ಮ ಸಮುದಾಯನೇ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ನನಗೆ ನೋವಾಗಿದೆ. ಇದು ಯಾವತ್ತೂ ಕೂಡ ಸಹಿಸಕ್ಕಾಗಲ್ಲ.
ನಿಮ್ಮ ಸಮುದಾಯವನ್ನು ಯಾರು ಟಾರ್ಗೆಟ್ ಮಾಡ್ತಾರೆ?
ಯಾರ ಸರ್ಕಾರ ಮಾಡ್ತಾ ಇದೆ, ಅವನ ಯಾವನಾರೇ ಮಾಡಿರ್ಲಿ, ಸರ್ಕಾರ ಮಾಡ್ತಾ ಇದೆ. ಅಷ್ಟು ನಮ್ಮ ಸಮುದಾಯನ ಟಾರ್ಗೆಟ್ ಮಾಡೋಕ್ಕೆ ಒಳ್ಳೇದಲ್ಲ. ನಮ್ಮ ಸಮುದಾಯಕ್ಕೆ ಇವಾಗ ಜೇನುಗೂಡಿಗೆ ಕಲ್ಲಾಕಿದ್ದೀರಾ, ಮುಂದೆ ನೋಡ್ತೀರಾ, ಅನುಭವಿಸ್ತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಇಡೀ ಅಂದ್ರೆ
KR ನಗರ ಶಾಸಕರ ಒತ್ತಡದಿಂದನೇ ಕೇಸ್ ರಿಜಿಸ್ಟರ್ ಆಗಿರೋದು. ಅಲ್ಲಿ ರೇವಣ್ಣನ ಹೆಸರನ್ನ ಅಯ್ಯಮ್ಮ ಹೇಳಿಲ್ಲ, ಒತ್ತಾಯ ಮಾಡಿ ಹೇಳಿರ್ತಕ್ಕಂಥದ್ದು. ರೇವಣ್ಣರ ಹೆಸರಾಗಿದ್ದಿದ್ರೆ ಅವತ್ತು ಗದ್ದೋಡ ಆಗ್ಬೋದಾಗಿತ್ತು. ಅಂದ್ರೆ ಇದು ಪಿತೂರಿಯಾಗಿ ರೇವಣ್ಣವ್ರನ್ನ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ಅವ್ರು ಒಬ್ಬರು ರೇವಣ್ಣನ ಕೇಳ್ತಿದ್ದಾರೆ. ಇವತ್ತು ಇಡೀ ಜಿಲ್ಲೆಯ ಎಲ್ಲಾ ರೇವಣ್ಣವರು ಇನ್ಕ್ಲೂಡಿಂಗ್ ನಾವು ಇರುತ್ತೇವೆ.
ಸರ್, ನಿನ್ನೆ
ಈಗ DK Shivakumar ಇದ್ದಿದ್ದು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ನಾನು ಮಾತಾಡೋದ್ರ ಬಗ್ಗೆ ಹೇಳಲ್ಲ. ನಾನು ದೇವರಾಜೇಗೌಡರು ಯಾರು ಏನು ಎತ್ತ ಅಂತ ನಾನು ಬಂದಾಗ ಹೇಳ್ತೀನಿ ಅಂತ ಹೇಳ್ತಾರೆ. ಅವ್ರು ನಾನು ಮಾತಾಡಿದ್ದೀನಿ ಮಾತಾಡ್ತೀನಿ ಅಂತ ಹೇಳೋದಿಲ್ಲ. ಈಗ ಅವ್ರು ಮಾಡಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ಬೇಕಲ್ಲ. ಬಹುಶಃ ಇದಕ್ಕೆ ಯಾರ್ಯಾರು ಸೇರಿದ್ದಾರೆ ಅಂತ ನನ್ನ ಬಾಯಿಂದ ಬರಲ್ಲ. ಮುಂದಿನ ದಿನಗಳೇ ಬಹುಶಃ ಗಾಜಿನ ಮನೆ ಇಟ್ಕೊಂಡು ಕಲ್ಲು ಹೊಡ್ಕೊಳ್ಳೋದಿದೆಯಲ್ಲ, not right.
ಈಗ ಇಡೀ ಸಮುದಾಯನ ಟಾರ್ಗೆಟ್ ಮಾಡಿದ್ರೆ ಅಂತ ಹೇಳಿದ್ರೆ.
ನಮ್ಮ ಸಮುದಾಯದವರೇನು ಸುಮ್ಮನೆ ಕೂರೋದಿಲ್ಲ. ನಾವು ಕೂಡ ಗಂಗಾವಂಶದವರು ಹೋರಾಟಕ್ಕೆ ಇಳಿತೀವಿ. ಮುಂದಿನ ದಿನಗಳಲ್ಲಿ ನೋಡ್ಲಿ.